ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಒಂದು ಹತ್ತು ನಿಮಿಷ ವಿಡಿಯೋದಲ್ಲಿ ಒಂದು ಹತ್ತು ಮೆಜರ್ಮೆಂಟ್ಸು, ಅಂದರೆ ಒಂದು ಬ್ಲೌಸ್ಗೆ ಯಾವ ಥರ ಮೆಜರ್ಮೆಂಟ್ ತೊಗೋಬೇಕು, ಬ್ಯಾಕ್ ಪಾರ್ಟಲ್ಲಿ ಒಂದು ನಮಗೆ ಒಂದು ಹತ್ತು ಮೆಜರ್ಮೆಂಟ್ ಸಿಗ್ತವೆ, ಅದು ಯಾವ ಥರ ಅನ್ನೋದು ನಾನು ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ. ಒಂದು ಬ್ಲೌಸಿಗೆ ಒಂದೇ ಒಂದೇ ಬ್ಲೌಸು ಬ್ಯಾಕ್ ಪಾರ್ಟಲ್ಲಿ ಒಂದು ಹತ್ತು ನಮಗೆ ಮೆಜರ್ಮೆಂಟ್ ಸಿಗ್ತವೆ, ಅದು ಯಾವ ಥರ. ಯಾಕಂದರೆ ಇಲ್ಲಿವರೆಗೆ ಯಾರು ನನಗೆ ಗೊತ್ತಿದ್ದಲ್ಲಿಗೆ ಯಾರು ತೋರಿಸ್ಲಿಕ್ಕಿಲ್ಲ ಈ ಥರ. ನಾನು ಅಂದರೆ ಮೆಜರ್ಮೆಂಟ್ ತೋರಿಸಿರ್ಬೋದು, ಬಟ್ ಈ ಥರ ಕೌಂಟ್ ಮಾಡಿ ಯಾರು ತೋರಿಸ್ಲಿಕ್ಕಿಲ್ಲ ಅನಿಸ್ತೈತೆ ನನಗೆ. ವಿಡಿಯೋ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ನೀಟಾಗಿ ನಿಧಾನವಾಗಿ ನಾನು ಏನು ಇದರಲ್ಲಿ ಸ್ಕಿಪ್ ಮಾಡಿಲ್ಲ, ಏನಿದೆಯೋ ಅದನ್ನು ವಿಡಿಯೋ ಅದೇ ಥರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು. ಈಗ ಬ್ಲೌಸು ಬ್ಯಾಕ್ ಪಾರ್ಟ್ ತೊಗೊಂಡು ಕ್ಲಾತ್ ಯಾವ ಥರ ಹಾಕ್ಬೇಕು ಅನ್ನೋದು ನೋಡಿದ್ರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಕ್ಲಾತು ಆಪೋಸಿಟಲ್ಲಿ ಓಪನ್ ಇದೆ, ಕ್ಲೋಸ್ ನಮ್ಮ ಕಡೆ ಇರುತ್ತೆ. ಇವಾಗ ಚೆಸ್ಟು ಉಲ್ಟಾ ಬ್ಲೌಸ್ ಉಲ್ಟಾ ಹಾಕ್ಕೊಂಡಿದ್ದು ನೋಡಿರಿ ನಾನು ರಿವರ್ಸಲ್ಲಿ ಬ್ಯಾಕ್ ಪಾರ್ಟಿಗೆ ಶೋಲ್ಡರ್ ಡೌನ್ಗೆ ಆರ್ಮೋಲ್ ಟು ಆರ್ಮೋಲ್ವರೆಗೆ, ಅಂದರೆ ನಮ್ಮದು ಹಾರ್ಮೋಲ್ ಇರುತ್ತಲ್ಲ ಅಲ್ಲಿಗೆ, ಆರ್ಮೋಲಿಂದ ಆರ್ಮೋಲ್ಗೆ ಮೆಜರ್ಮೆಂಟು ತೊಗೊಂಡಿದ್ದೀನಿ. ಆದರೆ ನೀವು ಈ ಬ್ಲೌಸ್ಗೆ ನಾನು ಮೆಜರ್ಮೆಂಟ್ ಹೇಳಲ್ಲ, ನಿಮ್ಮ ಬ್ಲೌಸ್ ಪ್ರಕಾರ ನೀವು ತೊಗೊಳ್ಳಿ. ಬ್ಲೌಸು ಮೆಜರ್ಮೆಂಟು ಯಾವ ಥರ ತೊಗೋಬೇಕು ಅನ್ನೋದು ಮತ್ತೆ ಏನು ತಿರ್ಗಂಗಿಲ್ಲ. ನೀವು ಒಂದು ಬ್ಯಾಕ್ ಪಾರ್ಟ್ ಮಾತ್ರ ಯೂಸ್ ಮಾಡಿಕೊಂಡೆ ಒಂದು ಹತ್ತು ಮೆಜರ್ಮೆಂಟ್ಸು ನೀವು ತೊಗೋಬೋದು ಇದರಲ್ಲಿ. ಈಗ ಬ್ಯಾಕ್ ಪಾರ್ಟ್ನ ಯೂಸ್ ಮಾಡಿಕೊಂಡು ಫಸ್ಟು ನಾಲ್ಕು ಮೆಜರ್ಮೆಂಟ್ಸ್ ನಾನು ನಿಮ್ಗೆ ಹೇಳ್ತೀನಿ, ಆಮೇಲೆ ಮಿಕ್ಕಿದ ಮಿಕ್ಕಿದ ಮೆಜರ್ಮೆಂಟ್ಸ್ನ ಹೇಳ್ತೀನಿ. ಫಸ್ಟು ನಾವು ಅಪ್ಪರ್ ಚೆಸ್ಟಲ್ಲಿ ಮೆಜರ್ಮೆಂಟ್ ತೊಗೊಂಡಿದ್ವಿ. ಅಪ್ಪರ್ ಚೆಸ್ಟದೇ ಮಿಡಲ್ ಚೆಸ್ಟ್ ಕೂಡ ಅದನ್ನೇ ಬರುತ್ತೆ. ಏನೂ ಇದು ಮಾಡ್ಕೋಬೇಡಿ, ಯಾಕಂದರೆ ಮೆಜರ್ಮೆಂಟ್ ತೊಗೊಳ್ಳೋದು ಬರಲ್ಲ ಬರಲ್ಲ ಅನ್ನೋರಿಗೆ ಇದು ಯೂಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಚೆಸ್ಟು ಮೇಲೆ ತೊಗೊಂಡನೆಲ್ಲ ಆರ್ಮೋಲ್ ಟು ಆರ್ಮೋಲ್ ಒಂದು ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಮತ್ತು ನೋಡಿರಿ, ಅದರಲ್ಲಿ ಎಷ್ಟು ಬಂದಿರುತ್ತೋ ಅಷ್ಟು ಅರ್ಧ ನಾವು ಹಾಕೋಬೇಕು. ನಿಮ್ಮ ಬ್ಲೌಸ್ ಪ್ರಕಾರ ನೀವು ಹಾಕಿ. ಈ ಬ್ಲೌಸ್ ನಾನು ಮೆಜರ್ಮೆಂಟ್ ನಾನು ಹೇಳಲ್ಲ, ಯಾಕಂದರೆ ಎಲ್ಲರ ಹತ್ರ ಅವ್ರವ್ರ ಬ್ಲೌಸ್ ತೊಗೊಂಡು ನೀವು ಪ್ರಾಕ್ಟೀಸ್ ಮಾಡಿ. ಈಗ ನಾನು ಹೇಳಿದ್ರೆ ನಾವು ಅದು ಯಾರು ಮೆಜರ್ಮೆಂಟ್ ಇರುತ್ತೋ ಅವ್ರಿಗೆ ಮಾತ್ರ ನಿಮ್ಗೆ ಯೂಸ್ ಆಗುತ್ತೆ, ಸರಿನಾ? ಈಗ ಚೆಸ್ಟ್ ಮಾರ್ಕಿಂಗ್ ಒಂದಾಯಿತು, ಒಂದು ಮಾರ್ಕಿಂಗ್ ಹಾಕೋಣ. ಆಮೇಲೆ ವೆಸ್ಟಿಗೆ ಎರಡಾಯಿತು, ಎರಡು ಮಾರ್ಕಿಂಗ್ ಬಂತು ನಮಗೆ. ಇವಾಗ ಏನು ತೊಗೋಬೇಕು, ಬ್ಯಾಕ್ ನೆಕ್ ಡೀಪು, ಅಂದರೆ ಮೇಲಿಂದ ಗೊತ್ತಾಗಲ್ಲ ಎಷ್ಟು ಜನಕ್ಕೆ. ಸೊ ನಾವು ಡೌನ್ಗೆ ಎಷ್ಟಿದೆಯೋ ಅಷ್ಟೇ ಮೆಜರ್ಮೆಂಟು, ಅದರಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೋಬೇಕು. ನಾವು ನಮ್ಮ ಮೇಲೆ ತೋರಿಸ್ನಲ್ಲ, ಬ್ಯಾಕ್ ಪಾರ್ಟು ನೆಕ್ ಡೌನು ಎಷ್ಟಿದೆಯೋ ಅಷ್ಟು ಅದರಲ್ಲಿ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕಿಂಗ್ ಹಾಕ್ಕೋಬೇಕು. ಆಮೇಲೆ ಲೆಂತು ಲೆಂತ್ ಬಂದ್ಬಿಟ್ಟು ಈಗ ಮೂರು ಮಾರ್ಕಿಂಗ್ ಆಯಿತು, ಲೆಂತು ನಾಲ್ಕನೇದು. ಈ ನಾಲ್ಕು ಪಾರ್ಟು ಈಸಿಯಾಗಿ ಗೊತ್ತಾಗುತ್ತೆ ಎಲ್ಲರಿಗೆ, ಹೌದಿಲ್ವಾ? ನಾನು ಎಷ್ಟು ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ, ನಾಲ್ಕು ಮೆಜರ್ಮೆಂಟು ಬ್ಯಾಕಲ್ಲೇ ತೊಗೊತಾ ಇದ್ದೆ. ನಮ್ಮ ಮಿಕ್ಕಿದ ಐದನೇದು ಯಾವುದು ಅನ್ನೋದು ನೋಡೋಣ ಇವಾಗ, ಆಯಿತಾ? ಇವು ನಾಲ್ಕಾಯಿತು, ಇವಾಗ ಐದನೇದು ಯಾವುದು? ಯಾಕಂದರೆ ಇದು ಐದನೇಲಿ ಗೊತ್ತಾಗಲ್ಲ, ಗೊತ್ತಾಗಬೇಕಾದ್ರೆ ನಾನು ಹೇಳ್ತಾ ಇರೋದು ನಿಮಗೆ. ನೀವು ಒಂದೊಂದು ನಂಬರ್ಗಳು ಹಾಕ್ಕೊಂಡು ನೀವು ಚೆಕ್ ಮಾಡ್ಕೊತಿದ್ರೆ ನಿಮ್ಗೆ ಆಟೋಮೆಟಿಕ್ಕು ಇಷ್ಟು ಮೆಜರ್ಮೆಂಟ್ಸ್ ಅನ್ನೋದು ಗೊತ್ತಾಗುತ್ತೆ. ಐದನೇದು ಹಾರ್ಮೋಲ್ ಡೌನ್ದು, ಹಾರ್ಮೋನ್ ಡೌನ್ಲಿಂದ ಚೆಸ್ಟಿಗೆ ಅಂದರೆ ನಮ್ಮ ಕಡೆ ಆಪೋಸಿಟ್ಲಿಂದ ನಮ್ಮ ಕಡೆ ಒಂದು ಮಾರ್ಕ್ ಹಾಕೋಬೇಕು. ಆರ್ಮೋಲ್ ಡೌನು ಎಷ್ಟಿದೆಯೋ ಅಷ್ಟು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೋಬೇಕು.
ಇವಾಗ ಆರನೇದು ನೋಡೋಣ. ಐದು ಮೆಜರ್ಮೆಂಟ್ ಆದ್ವಲ್ಲ, ಈಗ ಆರನೇದು ಮೆಜರ್ಮೆಂಟು ಶೋಲ್ಡರು. ಆರನೇದು ಶೋಲ್ಡರ್ ನೀವು ಬರ್ಕೊಂಡು ಇಟ್ಕೊಳ್ಳಿ, ಒಂದು ಪೇಪರು ಪೆನ್ ತೊಗೊಂಡು ನಿಮಗೆ ಈಸಿಯಾಗಿ ನೀವು ಮಾರ್ಕಿಂಗ್ ಹಾಕ್ಬೋದು. ನಾನು ಆರನೇದು ಶೋಲ್ಡರ್ ಮಾರ್ಕಿಂಗ್ ಹಾಕಿದ್ದೀನಿ. ನನಗೆ ಶೋಲ್ಡರ್ ಅಂದರೆ ಶೋಲ್ಡರ್ ಸ್ಟಿಚಿಂಗ್ ಮಾಡಿದ್ದೀನಲ್ಲ, ಸ್ಟಿಚಿಂಗ್ ಟು ಸ್ಟಿಚಿಂಗ್ ಅಂದರೆ ಶೋಲ್ಡರು ಈ ಶೋಲ್ಡರ್ಲಿಂದ ಈ ಶೋಲ್ಡರ್ವರೆಗೆ ಎಷ್ಟು ಬರುತ್ತೋ ಇದ್ರ ಬ್ಲೌಸಲ್ಲಿ ಅಳತೆ ಮಾಡಿ ಅದರಲ್ಲಿ ಅರ್ಧ ನಾನು ಹಾಕಿದ್ದೀನಿ. ನನಗೆ ಐದುವರೆ ಬಂತು, ಸಾರಿ ಹನ್ನೊಂದು ಬಂತು. ಹನ್ನೊಂದರದಲ್ಲಿ ಐದುವರೆ ಅರ್ಧ ಮಾಡಿ ಹಾಕಿದ್ದೀನಿ. ಇವಾಗ ಎಷ್ಟಾಯ್ತು ನಮಗೆ? ಆರಾಯಿತು, ಹೌದಿಲ್ವಾ? ಇವಾಗ ಏಳನೇದು ಏಳನೇದು ಯಾವುದು ನೋಡೋಣ. ಇದು ಎಕ್ಸ್ಟ್ರಾ ಮಾರ್ಕಿಂಗ್ ತೊಗೊಳ್ಳೋಣ ಫಸ್ಟು ನಾವು ಫಿಟ್ಟಿಂಗಿಗೆ. ಅದು ಏಳನೇ ಮಾರ್ಕಿಂಗ್ ಅಲ್ಲ, ಬಟ್ ಎಕ್ಸ್ಟ್ರಾ ಮಾರ್ಕಿಂಗ್ ನಾನು ಹೇಳ್ತಾ ಇರೋದು. ಏಳನೇದು ಆರ್ಮೋಲ್ ಡೌನು. ಆರ್ಮೋಲು ಡೌನ್ ಅಂದರೆ ರೌಂಡು, ಆರ್ಮೋಲ್ ರೌಂಡ್ ಎಷ್ಟಿರುತ್ತೋ ಅಷ್ಟು ಆರ್ಮೋಲ್ ರೌಂಡ್ಗೆ ನಾನು ಏಳನೇ ಮಾರ್ಕಿಂಗ್ ತೊಗೊತೇನೆ. ನೋಡಿ, ಕೌಂಟ್ ಮಾಡಿ ಹೇಳ್ತಾ ಇದ್ದೀನಿ ನಾನು, ಯಾಕಂದರೆ ಯಾವುದು ಮಿಸ್ ಮಾಡ್ಕೋಬೇಡ್ರಿ. ಒಂದಾಗೋಣ ಒಂದು step by step pin to pin ತಿಳಿಸ್ತಾ ಇದ್ದೀನಿ. ಏಳನೇ ಮಾರ್ಕಿಂಗು ನಮಗೆ ಆರ್ಮೋಲ್ ಮಾರ್ಕಿಂಗಿಗೆ ಆರ್ಮೋಲ್ ಡೌನು ಚೆಕ್ ಮಾಡ್ಕೋಬೇಕು ಎಷ್ಟಿದೆ ಅಂತ. ಅದ್ರ ನನಗೆ ಎಷ್ಟು ಬಂದಿದೆ, ನಿಮ್ಗೆ ಎಷ್ಟು ಬಂದಿದೋ, ನಿಮ್ಮ ಬ್ಲೌಸ್ ಎಷ್ಟು ಮೆಜರ್ಮೆಂಟ್ ಇದೆ ಅಷ್ಟು ಬಂದಿರ್ಬೇಕು ನಮಗೆ, ಸರಿನಾ? ಈಗ ಬಂತು ನನಗೆ ಅದು ಏಳನೇ ಮಾರ್ಕಿಂಗ್ ಆಯಿತು. ಇವಾಗ ಎಂಟನೇದು ನೋಡೋಣ. ಎಂಟನೇ ಮಾರ್ಕಿಂಗು, ಯಾಕಂದರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಈಗ ಹತ್ತು ಮಾರ್ಕಿಂಗ್ ಹಾಕಿದ್ನಲ್ಲ, ಎಂಟನೇ ಮಾರ್ಕಿಂಗ್ ಯಾವ್ದನ್ನು ನೋಡೋಣ ಒಂದು ಸರ್ತಿ. ಫಸ್ಟು ಎಂಟನೇ ಮಾರ್ಕಿಂಗ್ ಬಂದ್ಬಿಟ್ಟು ಶೋಲ್ಡರ್ದು ಪಟ್ಟಿ. ಎಂಟನೇ ಮಾರ್ಕಿಂಗ್ನಲ್ಲಿ ಶೋಲ್ಡರ್ ನಿಮ್ದು ಎಷ್ಟು ರೆಡಿ ಪಟ್ಟಿದೆಯೋ ಅದರ ಮೇಲೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೋಬೇಕು, ಅದು ಎಂಟನೇದು ಆಗುತ್ತೆ ನಿಮಗೆ. ಓಕೆ, ಈಗ ಒಂಬತ್ತನೇ ನೋಡಬೇಕು. ಒಂಬತ್ತನೇ ಮಾರ್ಕಿಂಗ್ ಎಷ್ಟು ಬರುತ್ತೆ, ಒಂಬತ್ತನೇ ಮಾರ್ಕಿಂಗ್ ಯಾವುದು ಎಷ್ಟು ಬರುತ್ತಲ್ಲ, ಯಾವುದು ಶೋಲ್ಡ್ರ್ ಆಯಿತು, ಹಾರ್ಮೋಲ್ ಆಯಿತು, ಶೋಲ್ಡರ್ ಪಟ್ಟಿ ಆಯಿತು, ಎಲ್ಲ ಆಯಿತು. ಈಗ ಒಂಬತ್ತನೇದು ಯಾವುದು ಅನ್ನಂದರೆ ನೆಕ್ಕು ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪನ್ನ ಎಷ್ಟಂತ ನೋಡ್ಕೋಬೇಕು. ಯಾಕಂದರೆ ದೊಡ್ಡದಾದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಚಿಕ್ಕದಾದರೆ ನೆಕ್ ಚಿಕ್ಕದಾಗುತ್ತೆ. ಆ ಪ್ರಾಬ್ಲಮ್ ಬರಲಾರ್ದಂಗೆ ಅದರಲ್ಲಿ ಮಿಡಲಲ್ಲಿ ನಾನು ಮೆಜರ್ಮೆಂಟ್ ತೋರಿಸ್ದಂಗೆ ಎಷ್ಟಿದೆಯೋ ನೋಡಿಕೊಂಡು ಅದರಲ್ಲಿ ಅರ್ಧ ಇಂಚು ಕಡಿಮೆ ಇಟ್ಕೋಬೇಕು. ಅದು ಒಂಬತ್ತನೇದಾಯಿತು. ಈಗ ಹತ್ತನೇದು ಬ್ಯಾಕ್ ಸೈಡ್ ಡಾಟು. ಇವು ಹತ್ತು ಮೆಜರ್ಮೆಂಟ್ ನಮ್ಗೆ ಬಂದುಬಿಟ್ಟಿತ್ತು. ಇವಾಗ ಈ ಥರ ಹತ್ತು ಮೆಜರ್ಮೆಂಟ್ ನೀವು ಬ್ಯಾಕ್ ಸೈಡಿನಲ್ಲಿ ನೀವು ಕವರ್ ಮಾಡ್ಬೋದು. ಯಾಕಂದರೆ ಹೊಸ್ದಾಗಿ ಯಾರಾದರೂ ಕಲ್ತಿರ್ತಾರೋ ಅವ್ರಿಗೆಲ್ಲರಿಗೂ ಗೊತ್ತಾಗಲ್ಲ. ಸೊ ಅದರಿಂದ ನಾನು ಎಲ್ಲ ಡೀಟೇಲಾಗಿ ಪಿನ್ ಟು ಪಿನ್ನು ಹತ್ತು ಮಾರ್ಕಿಂಗು ಬ್ಯಾಕ್ ಸೈಡ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ ನಿಮಗೆ, ಸರಿನಾ? ಇವಾಗ ಇದಾದಮೇಲೆ ಇದನ್ನು ಕಟಿಂಗ್ ಮಾಡೋಣ. ಟೋಟಲ್ ಮೆಜರ್ಮೆಂಟ್ಸ್ ಇವಾಗ ಬಂತು. ಬ್ಯಾಕಲ್ಲಿ ಬ್ಲೌಸಲ್ಲಿ ಏನಿದೆಯೋ ಆ ಮೆಜರ್ಮೆಂಟ್ ಟೋಟಲ್ ಇವಾಗ ನಾವು ತೊಗೊಂಡಿವಿ. ಇದರಲ್ಲಿ ಏನೂ ಸ್ಕಿಪ್ ಮಾಡಿಲ್ಲ, ಏನಿದೆಯೋ ಅದನ್ನೇ ನಿಮ್ಗೆ ತೋರಿಸಿದ್ದೀನಿ. ಡಾಟ್ ಆಯಿತು, ಎಲ್ಲ ಆಯಿತು, ಸರಿನಾ? ಹತ್ತು ಮಾರ್ಕಿಂಗ್ಸ್ ನಿಮ್ಗೆ ಬಂದಿದ್ದೇವೆ ಇವಾಗ. ಬ್ಯಾಕ್ ಡಾಟು ಉದ್ದ ಕೂಡ ನಾನು ಹೇಳಿದ್ದೀನಿ ನಿಮಗೆ, ಉದ್ದ ನಾಲ್ಕು ಇಂಚು ಬರಬೇಕು, ಬಿಡ್ತು ಅರ್ಧ ಅರ್ಧ ಇಂಚು ಅಂದರೆ ಟೋಟಲ್ ಫೋಲ್ಡಿಂಗು ಒಂದು ಇಂಚು ಬ್ಯಾಕ್ ಡಾಟಲ್ಲಿ ಮಾರ್ಕಿಂಗ್ ಬಂದಿರಬೇಕು. ಇವಾಗ ಕಟಿಂಗ್ ಮಾಡೋದು ನೋಡೋಣ, ಯಾವ ಥರ ಕಟಿಂಗ್ ಮಾಡೋಣ ಅನ್ನೋದು ಕೂಡ ಒಂದು ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳಿ. ಯಾಕಂದರೆ ಮಾರ್ಕಿಂಗ್ ಏನು ಹಾಕಿದರೆ ಮಾರ್ಕಿಂಗ್ ಮೇಲೆ ಸೀಸರ್ ಹೋಗ್ಬೇಕು, ಆ ಕಡೆ ಈ ಕಡೆ ಸರಿಬಾರ್ದು, ಒಂಚೂರು ಸರಿಬಾರ್ದು. ನೀಟಾಗಿ ಕಟ್ಟಿಂಗ್ನ, ಯಾಕಂದರೆ ಕಟ್ಟಿಂಗಲ್ಲೇ ಮೇನ್ ಇಂಪಾರ್ಟೆಂಟ್ ಇರೋದು. ಸ್ಟಿಚಿಂಗಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಬಿಚ್ಚಿಬಿಟ್ಟು ಮಾಡ್ಕೋಬೋದು, ಓಪನ್ ಮಾಡಿ ಮತ್ತೆ ಸ್ಟಿಚಿಂಗ್ ಮಾಡೋಕ್ಕಾಗುತ್ತೆ. ಆದರೆ ಕಟ್ಟಿಂಗಲ್ಲಿ ಮಾಡೋಕೆ ಆಗಲ್ಲ. ವೀಲ್ ಮಾರ್ಕ್ ತೊಗೊಂಡು ವೀಲ್ ಮಾರ್ಕ್ಲಿಂದ ಈ ಥರ ಮಾರ್ಕಿಂಗ್ಗಳು ಹಾಕೋಬೇಕು. ಇದು back part cutting. Back side stitching ಒಂದು ಕಟ್ಟಿಡಬೇಕು, ಮತ್ತು ಹಾರ್ಮೋಲ್ ಡೌನ್ಗೆ ಒಂದು ಕಟ್ಟಿಟ್ಕೋಬೇಕು. ಯಾಕಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕು ಅನ್ನೋದು ಗೊತ್ತಾಗಬೇಕು. ಇವಾಗ ಫ್ರಂಟ್ ಪಾರ್ಟ್ ತೊಗೊಳ್ಳೋಣ. ಇದು cross cutting blouse. Cross cutting ಯಾವ ಥರ ಮಾಡೋದನ್ನು ನಾನು ತೋರಿಸ್ತೀನಿ ಇವಾಗ. ಯಾಕಂದರೆ ಒಂದು ಬ್ಲೌಸ್ಗಳು ಹತ್ತು ಕಟ್ಟಿಂಗ್ ಆದವು, ಇವಾಗ ಹತ್ತು ಮಾರ್ಕಿಂಗ್ ಆದವು ನಿಮಗೆ, ಓಕೆನಾ? ಎಲ್ಲ ನಾನು ಡೀಟೇಲಾಗಿ ನಾನು ತಿಳಿಸಿದ್ದೀನಿ. ಇದನ್ನು ನೀವು ಒಂದು ಬುಕ್ಕಲ್ಲಿ ಬರ್ಕೊಂಡು ನೀವು ಸ್ಟಿಚಿಂಗನ್ನ ಕಲಿಬೋದು, ಸರಿನಾ? ಇವಾಗ ಫ್ರಂಟ್ ಪಾರ್ಟು ಯಾವ ಥರ ತೊಗೋಬೇಕು ನೋಡಿರಿ. ಇವು ಫ್ರಂಟ್ ಪಾರ್ಟು ಈ ಥರ ನಮ್ಮ ಕಡೆ ಹಾಕೋಬೇಕು. ಪೀಸ್ನ ಓಪನ್ ನಮ್ಮ ಕಡೆ ಬರಬೇಕು, ಕ್ಲೋಸು ಆಪೋಸಿಟಲ್ಲಿ ಹೋಗ್ಬೇಕು. ಇದಾದಮೇಲೆ ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ವಲ್ಲ, ಅದನ್ನು ಕ್ರಾಸಲ್ಲಿ, ಅಂದರೆ ಕ್ಲಾತು ಕ್ರಾಸಲ್ಲಿರಬೇಕು. ಯಾವುದು ಫ್ರಂಟ್ ಪಾರ್ಟ್ ಮಾತ್ರ ಕ್ರಾಸಲ್ಲಿರಬೇಕು. ಈ ಕಟೋರ ಕಟ್ಟಿಂಗ್ ಆಗಲಿ, ಪ್ರಿನ್ಸಸ್ ಕಟ್ಟಿಂಗ್ ಆಗಲಿ, ಕಟೋ ಮತ್ತು ಕ್ರಾಸ್ ಕಟ್ಟಿಂಗ್ ಆಗಲಿ, ಯಾವುದೇ ಕಟ್ಟಿಂಗ್ ಮಾಡಿದ್ರೆ ಕೂಡ ಫ್ರಂಟಲ್ಲಿ ಮಾತ್ರ ಚೇಂಜಸ್ ಬರೋದು, ಬ್ಯಾಕಲ್ಲಿ ಏನು ಚೇಂಜಸ್ ಇರೋಲ್ಲ. ಬ್ಲ್ಯಾ ಬ್ಯಾಕು ಮತ್ತು ಸ್ಲೀವ್ಸು ಇವೆಲ್ಲ ಕ್ರಾಸ್ ಬೆಲ್ಟು ಇವೆಲ್ಲ ಸೇಮ್ ಇರ್ತವೆ. ಪ್ರಿನ್ಸಸ್ ಕಟ್ಟಲ್ಲಿ ಕ್ರಾಸ್ ಬೆಲ್ಟ್ ಇರೋಲ್ಲ, ಬಟ್ ಇವೆಲ್ಲ ಸೇಮ್ ಇರ್ತವೆ. ಇವಾಗ ನಾನು ಕ್ಲಾತ್ ಇದ್ರ ಮೇಲೆ ಕ್ರಾಸ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬ್ಯಾಕ್ ಪಾರ್ಟನ್ನು ತಂದು ಫ್ರಂಟ್ ಪಾರ್ಟ್ ಮೇಲೆ ಕ್ರಾಸ್ ಇಟ್ಟಿದ್ದೀನಿ. ಈಗ ಕೆಲವೊಂದು ಜನ ಪೇಪರ್ ಕಟ್ ಮಾಡಿ ಮಾಡ್ಕೊತಾರೆ, ಬಟ್ ಪೇಪರ್ ಕಟ್ಟಿಂಗ್ ಅವಸರ ಇಲ್ಲ. ಡೈರೆಕ್ಟಾಗಿ ನಾವು ಕ್ಲಾತ್ಲಿಂದಲೇ ಕಟ್ಟಿಂಗ್ ಮಾಡ್ಬೋದು. ಏನು ಇಡೋದಂದರೆ main piece back piece cut ಮಾಡಿದ್ದೀವಲ್ಲ lining piece, ಅದನ್ನು ತಂದು ಕ್ರಾಸಾಗಿ ಇಟ್ಬಿಟ್ಟು ಫ್ರಂಟ್ ಪಾರ್ಟ್ ಮೇಲೆ ಕಟ್ಟಿಂಗ್ ಮಾಡೋದು ಅಷ್ಟೇ. ಇದು ಕ್ರಾಸ್ ಕಟ್ಟಿಂಗ್ ಆಗಿಬಿಟ್ಟಿತ್ತು. ಇದರಲ್ಲಿ ಸ್ವಲ್ಪ ಶೇಪ್ ಚೆನ್ನಾಗಿ ಕೊಡುತ್ತೆ. ಇದು ಈ ಬ್ಲೌಸ್ಗಳನ್ನ ಜಾಸ್ತಿ ಆಂಧ್ರದಲ್ಲಿ ಯೂಸ್ ಮಾಡ್ತಾರೆ. ಈ ಕಡೆ ಈ ಕಡೆ ಇಲ್ಲ, ಈ ಸೈಡಲ್ಲಿ ನಮ್ಮ ಕಡೆ ಈ ಕಡೆ ಇಲ್ಲ. ಬಟ್ ಆಂಧ್ರದಲ್ಲಿ ತುಂಬ ಕ್ರಾಸ್ ಕಟ್ಟಿಂಗೆ, ತುಂಬ ಏನು ಕ್ರಾಸ್ ಕಟ್ಟಿಂಗ್ ಮಾತ್ರನೇ ಅಲ್ಲಿ ಕಡೆ ಸ್ಟಿಚಿಂಗ್ ಮಾಡೋದು, ಸರಿನಾ? ಅವ್ರು ಏನು ಮಾಡಿದ್ರು ಆಂಧ್ರಲಿಂತ, ಆಂಧ್ರದಾಗ ಯಾರಾದರೂ ಕೂಡ ಕ್ರಾಸ್ ಕಟ್ಟಿಂಗೇ ಮಾಡ್ತಾರೆ ಇವಾಗ ಮಾಡ್ತಾರೆ. ಇವಾಗ ನೋಡಿರಿ, ಫ್ರಂಟ್ ಪಾರ್ಟ್ಗೆ ನಾರ್ಮಲ್ ಇನ್ನು ನಾವು ಡಾಟ್ಸ್ ಹೆಂಗೆ ಹಾಕ್ತೀವಿ, ಇದು ಫ್ರಂಟ್ ಪಾರ್ಟ್ ಇಟ್ಕೋಬೇಕು ಈ ಥರ. ನಾನು ಪ್ರತಿಯೊಂದು ವಿಡಿಯೋಲಿ ತಿಳಿಸಿದ್ದೀನಿ ಕಟ್ಟಿಂಗ್ ಯಾವ ಥರ ಮಾಡ್ಬೇಕು ಅನ್ನೋದು. ಇದರಲ್ಲಿ ನಾನು ಏನು ಕೌಂಟ್ ಮಾಡ್ತಾಯಿಲ್ಲ. ಬ್ಯಾಕ್ ಪಾರ್ಟಲ್ಲಿ ಮಾತ್ರ ಒಂದು ಹತ್ತು ಪೀಸು ಹತ್ತು ಮಾರ್ಜಿನು ಮೆಜರ್ಮೆಂಟ್ ತೊಗೊಳೋದು ತೋರಿಸಿದ್ದೀನಿ. ಇದರಲ್ಲಿ ಮಾತ್ರ ಏನು ತೋರಿಸ್ತಾ ಇಲ್ಲ. ಇದು ಸೇಮ್ ನಾರ್ಮಲ್ ಯಾವ ಸ್ಟಿಚ್ ಯಾವ ಥರ ಮಾಡ್ತೀವೋ ಅದೇ ಥರನೇ ಕಟ್ಟಿಂಗ್ಸ್ ಇರುತ್ತೆ. ಮೇಲೆ ಹಾಫ್ ಇಂಚು ಶೋಲ್ಡ್ರಿಗೆ ಬಿಡಬೇಕು, ಫ್ರಂಟಲ್ಲಿ ಡೌನ್ಗೆ ಕ್ರಾಸ್ ಬೆಲ್ಟ್ ಡೌನ್ಗೆ ಒಂದು ಅರ್ಧ ಇಂಚ್ ಬಿಟ್ಕೋಬೇಕು. ಆಮೇಲೆ ಉಕ್ಸ್ ಪಟ್ಟಿ ಎಷ್ಟಿದೆಯೋ ಅಷ್ಟು ಮಟ್ಟಿಗೆ ಒಂದು ಇಂಚ್ ಎಕ್ಸ್ಟ್ರಾ ಬರಬೇಕು. ಅಂದರೆ ಎಂಟು ಇಂಚಿದ್ರೆ ಒಂಬತ್ತು ಬರಬೇಕು, ಒಂಬತ್ತಿದ್ರೆ ಹತ್ತು ಇಂಚು. ಅಂದರೆ ಮಿನಿಮಮ್ ಮೆಜರ್ಮೆಂಟ್ಸಿಗೆ ಬಂದುಬಿಟ್ಟು ಆರೂವರೆ ಏಳು ಇಂಚು, ಏಳುವರೆ ಲಾಸ್ಟ್ ಬರ್ತವೆ. ತುಂಬ ದೊಡ್ಡ ಬ್ಲೌಸು ಹೈ ನೆಕ್ಕಲ್ಲಿದ್ದರೆ ಮಾತ್ರ ಎಂಟು ಇಂಚು ಸ್ಲೀ ಉಕ್ಸ್ ಪಟ್ಟಿ ಹೈ ಪಟ್ಟಿ ಬರುತ್ತೆ. ಇವೆಲ್ಲ ಹೊಸ್ದಾಗಿ ಯಾರಾದರೂ ಕಲಿತಾ ಇದ್ದರೂ ಅವರೆಲ್ಲ ನೆನ್ಪಿಟ್ಕೊಳ್ಳೇಬೇಕು ಕಂಪಲ್ಸರಿ. ಉಕ್ಸ್ ಪಟ್ಟಿಗೆ ಹೈ ಪಟ್ಟಿಗೆ ಮಾರ್ಕಿಂಗ್ ಆಗಿ ಮೇನ್ ಡಾಟ್ ಕೂಡ ಫ್ರಂಟಲ್ಲಿ ನಾಲ್ಕು ಇಂಚಿಗೆ ನಮ್ಮ ಕಡೆಯಿಂದ ನಾಲ್ಕು ಇಂಚು ಬಂದಿರ್ಬೇಕು ಮಾರ್ಕಿಂಗು. ಮತ್ತು ಡಾಟ್ ಅವ್ರು ಎಷ್ಟಿದೆಯೋ ನೋಡಿಕೊಂಡು ಮೆಜರ್ಮೆಂಟು. ಕಂಪಲ್ಸರಿ ಬ್ಲೌಸ್ ಇದ್ದರೆ ಬ್ಲೌಸ್ ನೋಡಿಕೊಂಡೆ ನಾವು ಮೆಜರ್ಮೆಂಟ್ ತೊಗೋಬೇಕಾಗುತ್ತೆ. ನಮ್ಮ ಓನ್ ಡಿಸಿಷನ್ ತೊಗೊಂಡು ಮೆಜರ್ಮೆಂಟ್ಸು ತೊಗೋಬಾರ್ದು. ಈಗ ಡಾಟ್ ಮೇನ್ ಡಾಟ್ ಹಾಕಿದ ಮೇಲೆ ನಮ್ಮ ಕಡೆಯಿಂದ ನಾಲ್ಕು ಇಂಚ್ ಹಾಕಿದ ಮೇಲೆ ಮತ್ತು ಮೇನ್ಗೊಂದು ಮೇಲೆಗೆ ಅಂದರೆ ಡೌನ್ಲಿಂದ ಮೇಲೆಗೆ ಒಂದು ಡಾಟ್ ಹಾಕಿದರೆ ಮೂರುವರೆ ಇಂಚಿಗೆ ಒಂದು ಡಾಟ್ ಹಾಕ್ಬೇಕು, ಮಾರ್ಕಿಂಗ್ ಹಾಕಬೇಕು. ಅದಕ್ಕೆ ಮಾರ್ಕಿಂಗಿಗೆ ಒಂದು ಲೈನ್ ಈ ಥರ ಡ್ರಾ ಮಾಡಿಕೊಂಡು ಎರಡು ಸೈಡು ನೋಡಿರಿ ಈ ಥರ ಒಂದು ಒಂದು ಇಂಚು, ಅಂದರೆ ನಾನು ಎರಡು ಸೈಡು ಒಂದೊಂದು ಇಂಚು ಬಿಟ್ಟಿದ್ದೀನಿ. ಆಮೇಲೆ ಆರ್ಮೋಲ್ ಡಾಟ್ ಒಂದು ಹಾಕೋಬೇಕಾಗುತ್ತೆ. ಆರ್ಮೋಲ್ ಡಾಟಿಗೆ ಮೇನ್ ಡಾಟಿಗೆ ಮಧ್ಯದಲ್ಲಿ ಒಂದೆರಡು ಇಂಚು ಗ್ಯಾಪ್ ಇರಬೇಕು. ಮತ್ತು ಸೈಡು ಫ್ರಂಟ್ ಪಾರ್ಟ್ ಉಕ್ಸ್ ಪಟ್ಟಿ ಐ ಪಟ್ಟಿ ಬರುತ್ತಲ್ಲ, ಅಲ್ಲಿ ಒಂದೆರಡು ಇಂಚು ಗ್ಯಾಪ್ ಇಟ್ಕೋಬೇಕು. ಮ್ಯಾಕ್ಸಿಮಮ್ ಈಗ ನಾನು ಸೈಡಿಗೆ ಆರ್ಮೋಲ್ ಡೌನ್ಗೆ ಒಂದು ಮಾರ್ಕಿಂಗ್ ಹಾಕ್ತಾಯಿದ್ದೀನಿ. ಯಾಕಂದರೆ ಕ್ರಾಸ್ ಕಟ್ಟಿಂಗಲ್ಲಿ ಮ್ಯಾಕ್ಸಿಮಮ್ ಮೂರು ಮೂರೇ ಡಾಟ್ಸ್ ಬಂದರೆ ಬ್ಲೌಸು ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ. ನಾನು ಯಾಕಂದರೆ ಟೈಲರ್ ಸ್ಟಿಚ್ ಮಾಡ್ತಾರಲ್ವ, ನಾನು ಸ್ಟಿಚ್ ಮಾಡಿದ್ರೆ ಕರೆಕ್ಟ್ ಮೂರೇ ಇಟ್ಕೊಂಡಿರ್ತೀನಿ. ಇನ್ನು ಟೈಲರ್ ಸ್ಟಿಚ್ ಮಾಡ್ತಾನೆ ಸ್ವಲ್ಪ ಕಡಿಮೆ ಆದರೆ ಅವನು ಅವ್ರು ಸರಿ ಸ್ಟಿಚ್ ಮಾಡಲ್ಲ. ಸೊ ಅದಕ್ಕೆ ನಾನು ನಾಲ್ಕು ಡಾಟ್ ಇಟ್ಬಿಡ್ತೀನಿ, ಹೆಂಗೆ ನಾವು ಸ್ವಲ್ಪ ಮಾರ್ಜಿನ್ ಇರಲಿ, ಏನು ಪ್ರಾಬ್ಲಮ್ ಆಗಲ್ಲ ಅಂತಂದು. ಸೊ ಈ ಥರ ಕಟಿಂಗ್ ಆದಮೇಲೆ ನೀಟಾಗೆಲ್ಲ ಮಾರ್ಕಿಂಗ್ಗಳು ಮೇನ್ ಏನು ಗೊತ್ತಾ, ನಾನು ಹೇಳಿದ್ದು ನೀವು ಅರ್ಥ ಮಾಡ್ಕೊಳ್ಳೋದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ನಾನೆಲ್ಲ ಪ್ರತಿಯೊಂದು ಪಿನ್ ಟು ಪಿನ್ ನಿಮ್ಗೆ ತಿಳಿಸಿದ್ದೀನಿ. ಇನ್ನು ಅರ್ಧ ಇಂಚು ಮಾರ್ಜಿನ್ ಎಕ್ಸ್ಟ್ರಾ ಕಟ್ ಮಾಡಬೇಕಲ್ಲ ನೋಡಿರಿ, ಡಾಟಲ್ಲಿ ಒಂದು ಅರ್ಧ ಇಂಚು ತೊಗೊಂಡು ಸೈಡಿಗೆ ನಾನು ಹಾಕ್ತಾ ಇದ್ನಲ್ಲ ವಿಡಿಯೋದಲ್ಲಿ ತೋರಿಸ್ದಂಗೆ ಅದೇ ಥರ ಮಾರ್ಕಿಂಗ್ನ ಹಾಕೋಬೇಕಾಗುತ್ತೆ. ಫ್ರಂಟ್ ಪಾರ್ಟು ಎಕ್ಸ್ಟ್ರಾ ಕಟ್ಟಿಂಗು ಮಾಡ್ಕೋಬೇಕಾಗುತ್ತೆ. ಇದು ಫ್ರಂಟ್ ಪಾರ್ಟು. ಇನ್ನು ಬ್ಯಾಕ್ ಪಾರ್ಟಲ್ಲಿ ನಾರ್ಮಲಾಗಿ ನಾವು ಏನು ಥರ ಕಟ್ ಮಾಡ್ತೀವೋ ಅದೇ ಥರ ಫ್ರಂಟ್ ಪಾರ್ಟ್ ಮಾತ್ರ ಓನ್ಲಿ ಕ್ರಾಸ್ ಕಟ್ಟಿಂಗ್ ಆಗುತ್ತೆ. ಈಗ ನೋಡಿರಿ, ಈಗ ಕೆಲವೊಂದು ಜನಕ್ಕೆ ಏನು ಗೊತ್ತಾ, ಮಾರ್ಕಿಂಗ್ ಮೇಲೆ ಕಟ್ ಮಾಡಬೇಕಾ, ಮಾರ್ಕಿಂಗ್ ಬಿಟ್ಟು ಕಟ್ ಮಾಡಬೇಕಾ ಅನ್ನೋದು. ಈಗ ಮಾರ್ಕಿಂಗ್ ಎಕ್ಸ್ಟ್ರಾ ಮಾರ್ಕಿಂಗ್ ಏನು ಹಾಕಿದ್ವಲ್ಲ ಅದ್ರ ಮೇಲೆ ನಾನು ಬೆರಳು ಇಟ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ, ಯಾವ ಥರ ಅಲ್ಲಿ ಬೆರಳು ನೋಡಿ ಅದೇ ಮಾರ್ಕಿಂಗ್ ಮೇಲೆ ಹೋಗ್ತಾ ಇದೆಯಲ್ಲ, ಸೀಸರ್ ಇಂದಲೇ ಹೋಗ್ತಾ ಇದೆ. ಈ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಹೊಸ್ದಾಗಿ ಕಲಿಯೋರು ಏನಂತ ಗೊತ್ತಾ, ಮಾರ್ಕಿಂಗ್ ಹಾಕಿದ ಮೇಲೆ ಮಾರ್ಕಿಂಗ್ ಈಚೆ ಕಟ್ ಮಾಡಬೇಕಾ, ಮಾರ್ಕಿಂಗ್ ಆಚೆ ಕಟ್ ಮಾಡಬೇಕಾ, ಮತ್ತು ಮಾರ್ಕಿಂಗ್ ಮೇಲೆ ಕಟ್ ಮಾಡಬೇಕಾ, ಈ ಥರ ಡೌಟ್ಸ್ ತುಂಬ ಇರ್ತವೆ. ಸಣ್ಣ ಸಣ್ಣ ಡೌಟ್ಸ್ ಕೂಡ ಅವ್ರನ್ನ ಕೆಲಸ ಮಾಡೋಕ್ಕೆ ಮುಂದಕ್ಕೆ ಹೋಗೋಕ್ಕೆ ಬಿಡಲ್ಲ. ಸೊ ಆ ಥರ ಪ್ರಾಬ್ಲಮ್ ಆಗ್ಲಾರ್ದಂಗೆ ನಾನು ನೋಡಿರಿ, ನಾನು ಬೆರಳು ಇಟ್ಟಿದ್ದು ನೋಡಿರಿ, ಎಲ್ಲಿ ಮಾರ್ಕಿಂಗ್ ನಾವು ಮಾರ್ಕಿಂಗ್ ಎಲ್ಲಿ ಹಾಕಿದೋ ಅದರ ಮೇಲೇ ಸೀಸರ್ ಹೋಗ್ತಾ ಇರಬೇಕು. ಮಾರ್ಕಿಂಗ್ ಆಚೆ ಹೋಗ್ಬಾರ್ದು, ಮಾರ್ಕಿಂಗ್ ಈಚೆ ಹೋಗ್ಬಾರ್ದು. ಈ ಥರ ಕಟ್ಟಿಂಗು ಅಂಬೋದು ನೀಟಾಗಿ ಮಾಡ್ಕೋಬೇಕು. ನಾವು ಫಸ್ಟು ಒಂದ್ಸರಿ ಸೀಸರ್ ಇಡ್ತೀವಲ್ಲ, ಕಟಿಂಗ್ ಮಾಡ್ತೀವಲ್ಲ, ಸೀಸರ್ ಕ್ಲಾತ್ ಮೇಲೆ ಇಡೋ ಮುಂದೆನೇ ಒಂದು ಸರ್ತಿ ಚೆಕ್ ಮಾಡ್ಕೋಬೇಕು ನಾವು. ಯಾಕಂದರೆ ಕರೆಕ್ಟಾಗಿ ನಾನು ಮಾರ್ಕಿಂಗ್ ಹಾಕಿದ್ದೀನಾ ಇಲ್ಲ, ಏನು ರಾಂಗಾಗಿ ಹಾಕಿದ್ದೀನಾ ಅಂತ ಒಂದು ಸರ್ತಿ ಚೆಕ್ ಮಾಡಿದ ಮೇಲೆ ಮತ್ತು ನಾವು ಸೀಸರ್ನಿಂದ ಕಟ್ ಮಾಡಬೇಕಾಗುತ್ತೆ. ಆಮೇಲೆ ಒಂದು ವೀಲ್ ಮಾರ್ಕು ಈ ಥರ ನಾನು ತೋರಿಸ್ತೀನಲ್ಲ, ಈ ಥರ ಒಂದು ವೀಲ್ ಮಾರ್ಕು ಕಂಪಲ್ಸರಿ ಪ್ರತಿಯೊಬ್ಬ ಟೈಲರ್ ಬಲ್ಲಿ ಇರಲೇಬೇಕು. ಯಾಕಂದರೆ ಟೂ ಸೈಡು ಮಾರ್ಕಿಂಗ್ ಬರುತ್ತೆ, ಒಂದು ಸೈಡ್ ಪ್ರೆಸ್ ಮಾಡಿದ್ರೆ ಟೂ ಸೈಡು ಮಾರ್ಕಿಂಗ್ ಬರುತ್ತೆ. ಈ ಥರ ಮಾ ವೀಲ್ ಮಾರ್ಕ್ ಇದ್ದರೆ ನಿಮಗೆ ಅನುಕೂಲ ಆಗುತ್ತೆ. ಡಾಟ್ಸು ಹಾಕಿದಾದ್ಮೇಲೆ ಸ್ಟಿಚಿಂಗ್ ಮಾಡೋಕ್ಕಲ್ಲ ಒಂದು ಮೇಲೆ ಒಂದು ಡೌ ಕಡೆಗಡೆ ಮತ್ತು ಒಂದು ಸೈಡಿಗೆ ಈ ಥರ ಹೆಚ್ಚು ಕಡಿಮೆ ಡಾಟ್ಸ್ ಇರಬಾರ್ದು. ನಾಲ್ಕು ಡಾಟ್ಸು ಈ ಲೆಫ್ಟು ರೈಟು ಪಾರ್ಟಲ್ಲಿ ಡಾಟ್ಸ್ ಇರ್ತಾವಲ್ಲ, ನಾಲ್ಕಾಗಲಿ ಅಥವಾ ಮೂರಾಗಲಿ ಎರಡಾಗಲಿ ಒಂದೇ ಸಮವಿರಬೇಕು, ಸರಿನಾ? ಆ ಥರ ನಾವು ಮಾರ್ಕಿಂಗ್ನ ಹಾಕೋಬೇಕಾಗುತ್ತೆ. ಅದು ವೀಲ್ ಮಾರ್ಕ್ಲಿಂದ ಹಾಕಬೇಕಾಗುತ್ತೆ. ಆಮೇಲೆ ಎಲ್ಲೆಲ್ಲಿ ನಾವು ಡಾಟ್ಸ್ ಹಾಕಿವಲ್ಲ ಅಲ್ಲಲ್ಲಿ ಚಿಕ್ಕ ಚಿಕ್ಕ ಕಟ್ಟು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಅಲ್ಲಿ ನಿಮಗೆ ಎರಡು ಕಡೆ ಮಾರ್ಕಿಂಗ್ ಆಗಿರುತ್ತಲ್ಲ, ಎರಡು ಕಡೆ ಕಟ್ ಮಾಡ್ತೀವಲ್ಲ, ಸೊ ನಮಗೆ ಸ್ಟಿಚಿಂಗ್ ಮಾಡುವಾಗ ಏನೂ ಪ್ರಾಬ್ಲಮ್ ಆಗೋಲ್ಲ, ನೀಟಾಗಿ ಮಾಡ್ಬೋದು. ಆಮೇಲೆ ಕ್ರಾಸ್ ಬೆಲ್ಟ್ ತೊಗೊಳ್ಳೋಣ. ಕ್ರಾಸ್ ಬೆಲ್ಟ್ ಎಷ್ಟಿದೆಯೋ ನೋಡ್ಕೊಳ್ಳೋಣ. ಫಸ್ಟು ಫ್ರಂಟ್ ಪಾರ್ಟಲ್ಲಿ ಉಕ್ಸ್ ಪಟ್ಟಿ ಇದೆಯಲ್ಲ, ಹಾಯಿ ಪಟ್ಟಿ, ಅದನ್ನು ಹಿಡ್ಕೊಂಡು ನಾನು ಮಾರ್ಜಿನ್ ತೊಗೊತಾ ಇದ್ದೀನಿ, ಮೆಜರ್ಮೆಂಟ್ ತೊಗೊತಾ ಇದ್ದೀನಿ. ಯಾಕಂದರೆ ಅದು ಎಷ್ಟಿದೆಯೋ ಅಷ್ಟು, ಇನ್ನೇನು ತೊಂದರೆ ಆಗಲ್ಲ ನಿಮಗೆ. ಉಕ್ಸ್ ಪಟ್ಟಿ ಅದು ಕ್ರಾಸ್ ಬೆಲ್ಟು ಚಿಕ್ಕದು ದೊಡ್ಡದು ಅನ್ನೋದು ಸಮಸ್ಯೆ ಬರಲ್ಲ, ಸರಿನಾ? ಇದು ಎಷ್ಟಿದೆಯೋ ಅಷ್ಟು ಮಾರ್ಕಿಂಗ್ ಹಾಕ್ಕೊಳ್ಳಿ ನೀವು. ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಇದು ಮೂರಿದ್ದರೆ ನಾಲ್ಕುಗೆ ಸ್ವಲ್ಪ ಕಾಲು ಇಂಚು ಕಡಿಮೆ ಆ ಥರ ತೊಗೊಂಡು ನಾನು. ಮುಕ್ಕಾಲು ಇಂಚು ಜಾಸ್ತಿ ಮಾಡ್ಕೋಬೇಕು, ಯಾಕಂದರೆ ಸ್ಟಿಚಿಂಗ್ನಲ್ಲಿ ಸ್ವಲ್ಪ ಮಾರ್ಜಿನ್ ಹೆಚ್ಚು ಕಡಿಮೆ ಆದ್ರೂ ಪ್ರಾಬ್ಲಮ್ ಆಗಲ್ಲ. ಜಾಸ್ತಿ ಆಗಬೇಕು ಹೊರತು ಚಿ ಕಡಿಮೆ ಆಗಬಾರ್ದು. ಕಡಿಮೆ ಆದರೆ ಫ್ರಂಟ್ ಪಾರ್ಟ್ ಅಂಬೋದು ಮೇಲೆ ಹೋಗ್ಬಿಡುತ್ತೆ. ಸೊ ಆ ಥರ ಆಗ್ಲಾರ್ದಂಗೆ ನೀಟಾಗಿ ಕಟ್ಟಿಂಗ್ನ ಮಾಡ್ಕೋಬೇಕಾಗುತ್ತೆ. ನೋಡಿರಿ, ನಾನು ಬೆರಳಿಟ್ಟಿದ್ನಲ್ಲ, ಸೀದಾ ಇದೇ ಥರ ಕಟ್ಟಿಂಗ್ನ ಮಾಡ್ಕೋಬೇಕಾಗುತ್ತೆ. ನೀವು ಹೊಸ್ದಾಗಿ ಸೀಸರ್ ಇಡೋಕ್ಕೂ ಬರಲ್ಲ. ಕೆಲವೊಂದು ಜನ ಏನು ಗೊತ್ತಾ, ಹೊಸಬ್ರು ಕಟ್ಟಿಂಗ್ ಮಾಡಬೇಕಾದ್ರೆ ಕತ್ತರಿ ಹಿಡ್ಕೊಳ್ಳೋಕ್ಕೂ ಬರಲ್ಲ. ಅವ್ರು ಏನು ಮಾಡಬೇಕು, ಒಂದು ನ್ಯೂಸ್ ಪೇಪರ್ ತೊಗೊಂಡು ಅದನ್ನು ಮತ್ತೆ ಮತ್ತೆ ಒಂದು ಯಾವುದೋ ಒಂದು ಶೇಪಲ್ಲಿ ಕಟ್ ಮಾಡ್ತಾ ಇರಬೇಕು. ಟೈಮ್ ಸಿಕ್ಕೋಗಲ್ಲ, ಕಟ್ ಮಾಡ್ತಾ ಇರಬೇಕು. ಹೊಸ್ದಾಗಿ ಕತ್ತರಿ ತೊಗೊಂಡಿದ್ದೀರಾ, ಓಲ್ಡ್ ಕ ಸೀಸರ್ ಇದೆಯಾ, ನಿಮ್ಮಲ್ಲಿ ಯಾವ ಸೀಸರ್ ಇದೆಯಾ, ಸೀಸರು ಕತ್ತರಿ ಯಾವುದೋ ಅಂದ್ಕೊಳ್ಳಿ, ಅದು ಯಾವುದನ್ನಿರಲಿ ನಿಮ್ಮ ಕೈಗೆ ಅಭ್ಯಾಸ ಆಗಬೇಕಾದ್ರೆ ನೀವು ಒಂದೆರಡು ಸರ್ತಿ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಇದು ಸ್ಲೀವ್ಸ್ ಕಟ್ಟಿಂಗ್ ಮಾಡೋಣ. ಕ್ಲೋಸ್ ನನ್ನ ಸೈಡ್ ಇದೆ, ಆಪೋಸಿಟು ಓಪನ್ ಇದೆ. ಸ್ಲೀವ್ಸ್ ಕಟ್ಟಿಂಗ್ ಯಾವತ್ತೂ ಕೂಡ ಆ ಕರ್ನೆ ಆ ಥರನೇ ಮಾಡ್ಕೋಬೇಕು. ಯಾಕಂದರೆ ಫ್ರಂಟ್ ಪಾರ್ಟು ನಮ್ಮ ಕಡೆ, ಸೊ ನಮ್ಮ ಕಡೆ ಏನಿದೆಯೋ ಅದು ಕ್ಲೋಸು, ಆಪೋಸಿಟಲ್ಲಿ ಏನಿದೆಯೋ ಅದು ಓಪನ್. ಫಸ್ಟ್ ಕೆಳಗಡೆ ಸ್ವಲ್ಪ ಒಂಚೂರು ಮಾ ಎಕ್ಸ್ಟ್ರಾ ಕಟಿಂಗ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ರಿಮೂವ್ ಮಾಡಬೇಕು. ಮತ್ತೆ ಒಂದೊಂದು ಮಾರ್ಕಿಂಗ್ ಮೇಲೆ ಹಾಕೋಬೇಕು. ಎಲ್ಲರೂ ಈ ಹೊಸ್ದಾಗೆಲ್ಲರೂ ಏನು ಮಾಡ್ತಾರೆ, ಕೆಳಗಿಂದನೇ ತೊಗೊಂಡ್ಬಿಡ್ತಾರೆ. ಅದು ಹೆಚ್ಚು ಕಡಿಮೆ ಬಂದ್ಬಿಟ್ಟು ಸ್ಲೀವ್ಸು ಸ್ಟಿಚಿಂಗ್ ಹಾಕಲ್ಕ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಥರ ಆಗಬಾರ್ದು. ಇವಾಗ ಸ್ಲೀವ್ ಲೆಂತು ನಮಗೆ ಉಕ್ಸ್ ನೋಡಿರಿ, ಫ್ರಂಟ್ ಪಾರ್ಟನ್ನು ಮೇಲೆ ತೊಗೊಂಡು ಆ ಸ್ಲೀವ್ ಇದೆಯಲ್ಲ, ಸ್ಲೀವ್ಸ್ ಇದ್ರ ಮೇಲೆ ಸೀದಾ ಇಟ್ಕೋಬೇಕು. ನೀಟಾಗಿ ಹಿಂಗೆ ಇಟ್ಬಿಟ್ಟು ಇದನ್ನು ನಿಮಗೆ ಸರಿತದ ಕ್ಲಾತು ಅನ್ನಂಗಿದ್ರಪ್ಪ ಅಂದರೆ ಒಂದು ಪಿನ್ನು, ಗುಂಡು ಪಿನ್ ಸಿಗುತ್ತಲ್ಲ, ಗುಂಡು ಪಿನ್ನು ಮತ್ತು ಸೇಫ್ಟಿ ಪಿನ್ನು ಯಾವುದೋ ಒಂದು ಪಿನ್ನು, ಅದನ್ನು ಸೇಫ್ಟಿ ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಿಮಗೆ ಹೊಸದ ಹೊಸ್ದಾಗಿ ಯಾರು ಕಲಿತಾ ಇದ್ದಾರೋ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಪ್ರಾಬ್ಲಮ್ ಆಗ್ಲಾರ್ದಂಗೆ ಈ ಥರ ಮಾಡ್ಕೋಬೋದು ಇದು. ಯಾಕಂದರೆ ನಾನಿವಾಗ ಮೊನ್ನೆ ಹೇಳಿದ್ನಲ್ಲ ಒಂದು ಕ್ಲಾಸಸ್ ಮಾಡ್ತಾಯಿದ್ದೀನಂತ, ಅದೇ ಕ್ಲಾಸಸ್ ಇದನ್ನು ಅಂದ್ಕೊಳ್ಳಿ, ಇದು ಕ್ಲಾಸಲ್ಲಿ ಒಂದು ಪಾರ್ಟ್ ಅಂದ್ಕೊಳ್ಳಿ. ಯಾಕಂದರೆ ನಾನು ಮತ್ತೆ ಸ್ಟಿಚಿಂಗು ಒಂದು ತೋರಿಸ್ಬೇಕು, ಕಟಿಂಗ್ ಮಾಡಿರೋ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ಬಟ್ ಅದೇ ಬ್ಲೌಸ್ ಅಂತಿರಲ್ಲ, ಬೇರೆ ಯಾವುದೋ ಒಂದು ಬ್ಲೌಸು ಆದರೆ ಅದೇ ಬ್ಲೌಸ್ಗಳು ಈ ಥರ ತೋರಿಸ್ತೀನಿ. ಇವಾಗ ಕಟಿಂಗ್ ಮಾತ್ರ ತೋರಿಸ್ತೀನಿ, ಯಾಕಂದರೆ ಮೆಜರ್ಮೆಂಟ್ ತೊಗೊಳ್ಳೋದೇ ಬರ್ತಾ ಇಲ್ಲ, ಯಾವ ಥರ ತೊಗೋಬೇಕು ಅನ್ನೋದು ಕೆಲವೊಂದು ನನಗೆ ಕಾಮೆಂಟ್ಸ್ ಮಾಡಿದರು, ಫೋನ್ ಮಾಡಿದರು. ಅದಕ್ಕೆ ಮೆಜರ್ಮೆಂಟ್ ಯಾವ ಥರ ತೊಗೋಬೋದು, ಒಂದು ಬ್ಯಾಕ್ ಪಾರ್ಟಲ್ಲಿ ಯಾವ ಥರ ತೊಗೊಂಡೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಒಂದು ಹತ್ತು ಕಟ್ಟಿಂಗ್ಸ್, ಹತ್ತು ಮೆಜರ್ಮೆಂಟ್ಸು ಬ್ಯಾಕ್ ಪಾರ್ಟಲ್ಲಿ ಸಿಗ್ತವೆ ನಮಗೆ. ಇದು ನೋಡಿ, ಸ್ಲೀವ್ ಇಟ್ಟು ಸ್ಲೀವ್ ಏನಿದೆಯೋ ಅದನ್ನು ಅದೇ ಥರ ಡ್ರಾಯಿಂಗ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋ. ಒಂದು ಡೌನ್ಗೆ ಒಂದು ಅರ್ಧ ಇಂಚು, ಮೇಲೆ ಒಂದು ಅರ್ಧ ಇಂಚು ಅಷ್ಟೇ. ಇನ್ನು ಸ್ಟಿಚಿಂಗಿಗೆ ಒಂದು ಮಾರ್ಜಿನು, ಹಾರ್ಮೋಲ್ ಡೌನ್ ಹಾರ್ಮೋಲ್ಗೆ ಒಂದು ಅರ್ಧ ಇಂಚು ಮಾರ್ಜಿನ್ ತೊಗೊಂಡು ಕಟ್ ಮಾಡ್ಕೋಬೇಕಾಗುತ್ತೆ.
ಆಮೇಲೆ ಸೇಮ್ ಈ ಸ್ಲೀವ್ಸ್ ಒಂದು ಮಾರ್ಕಿಂಗ್ ಹಾಕಿದ್ನಲ್ಲ, ಇದಕ್ಕೂ ಕೂಡ ವೀಲ್ ಮಾರ್ಕ್ಲಿಂತ ಮಾರ್ಕ್ ಹಾಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಆಗೋದಿಲ್ಲ. ಇವಾಗ ಸ್ಲೀವ್ಸ್ ಕಟ್ಟಿಂಗು ಮಾಡಿಬಿಡೋಣ. ಸ್ಲೀವ್ಸ್ ಕಟ್ಟಿಂಗ್ ಆದಮೇಲೆ ನಾವಿನ್ನು ಮೇನ್ ಪೀಸು ಯಾವ ಥರ ಕಟ್ ಮಾಡ್ಬೇಕನ್ನೋದೊಂದು ಶಾರ್ಟ್ ವೀಡಿಯೋ ಮಾಡ್ತೀನಿ ನಾನು, ಅದರಲ್ಲಿ ನಿಮ್ಗೆ ತೋರಿಸ್ತೀನಿ. ನೋಡಿರಿ, ಈ ಥರ ವೀಲ್ ಮಾರ್ಕ್ ಇದ್ದರೆ ನಾವು ಎಲ್ಲಿ ಸ್ಟಿಚಿಂಗು ಹಾಕಬೇಕು ಅನ್ನೋದು ನೋಡಿಕೊಂಡು ಅದರ ಮೇಲೆ ಒಂದು ಪ್ರೆಸ್ ಮಾಡಿದ್ರೆ ಅದರ ಮೇಲೆ ಒಂಥರ ನೀಟಾಗಿ ಈ ಥರ ಪ್ರೆಸ್ ಮಾಡ್ಕೊಂಡು ಹೋದ್ರೆ ಏನಂತ ನಿಮಗೆ ನಾಲ್ಕು ಸೈಡು ಮಾರ್ಕಿಂಗ್ ಬೀಳುತ್ತೆ. ಅದನ್ನು ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ಆರಾಮಾಗಿ ಸ್ಟಿಚಿಂಗ್ ಮಾಡ್ಬೋದು. ಯಾಕಂದರೆ ಮಾರ್ಕಿಂಗ್ ಇರುತ್ತಲ್ಲ, ಆ ಮಾರ್ಕಿಂಗ್ ಮೇಲೆ ಸ್ಟಿಚ್ ಹಾಕಿದ್ರು ನಿಮ್ಮ ಬ್ಲೌಸು ಲೂಸು ಟೈಟ್ ಅಂಬೋದು ಪ್ರಾಬ್ಲಮ್ ಬರಲಾರ್ದಾಗ ಹೊಸ್ದಾಗಿ ಕಲಿಯೋರು ಕೂಡ ಇದು ತುಂಬ ಯೂಸ್ ಆಗುತ್ತೆ. ಈ ಥರ ವೀಲ್ ಮಾರ್ಕ್ಸ್ ಇಟ್ಕೊಳ್ಳಿ. ಯಾರ್ಯಾರು ಕೂಡ ವೀಲ್ ಮಾರ್ಕ್ ಇಟ್ಕೊಂಡು ಬ್ಲೌಸ್ ಮೆಜರ್ಮೆಂಟ್ ಇಟ್ಕೊಂಡು ಸ್ಲೀವ್ಸ್ ಇಟ್ಟಿದ್ದೀನಲ್ಲ, ಸ್ಲೀವ್ಸ್ ಕರೆಕ್ಟಾಗಿ ಬಂದರೆ ವೆಸ್ಟೂ ಕರೆಕ್ಟಾಗಿ ಬಂದ್ಬಿಡುತ್ತೆ ಆಟೋಮೆಟಿಕ್ಕು. ಅದಾಗಿ ಯಾರಾದರೆ ಕಟಿಂಗು ಸ್ಟಿಚಿಂಗು ಕಲಿಯೋರಿದ್ದರೆ ಅವ್ರು ಈ ಥರ ವೀಲ್ ಮಾರ್ಕು ಮತ್ತು ಮಾರ್ಕಿಂಗ್ ಚಾಕು, ಸೀಸರು ಇವೆಲ್ಲ ಪರ್ಫೆಕ್ಟಾಗಿ ಇಟ್ಕೊಂಡೆ ನೀವು ಕಟಿಂಗ್ ಮಾಡಬೇಕಾಗುತ್ತೆ. ಮತ್ತು ಸ್ಕೂಲಲ್ಲಿ ಬರಿತಾರಲ್ಲ ಬೋರ್ಡ್ ಮೇಲೆ, ಆ ಥರ ಮಾರ್ಕ್ ಚಾಕ್ ಇಟ್ಕೊಂಡು ಕಟಿಂಗ್ ಮಾಡೋದು, ಆ ಮಾರ್ಕಿಂಗ್ ಹಾಕೋದು, ಮೊಂಡು ಸೀಸರ್ ತೊಗೊಂಡು ಕಟ್ ಮಾಡೋದು, ಈ ಥರ ಮಾಡೋಕೆ ಹೋಗಬೇಡಿ. ಯಾಕಂದರೆ ನಿಮ್ಗೆ ಟೈಲರಿಂಗೇ ಕಲಿಬೇಕಾಗಿದೆಯಲ್ಲ, ಕಲಿಯೋರೆಲ್ಲ ನೀಟಾಗಿ ನಿಮ್ದು ಏನೇನು ಮೆಟೀರಿಯಲು, ನಿಮ್ದು ಏನೇನು ಇನ್ಸ್ಟ್ರುಮೆಂಟ್ ಇರುತ್ತೋ ಅದು ನೋಡ್ಕೊಂಡು ಇಟ್ಕೊಂಡೇ ಕಲಿಬೇಕಾಗುತ್ತೆ. ಯಾಕಂದ್ರೆ ಟೇಪು, ಕ ಸೀಸರು ಮತ್ತು ಮಾರ್ಕಿಂಗ್ ಚಾಕು, ವೀಲ್ ಮಾರ್ಕು ಇವೆಲ್ಲ ಇದ್ದರೆ ಏನಾಗುತ್ತೆ ಅಂದರೆ ನಿಮ್ಗೆ ಕಟಿಂಗ್ ಮಾಡೋಕ್ಕೂ ನಿಮ್ಗೆ ಇಂಟ್ರೆಸ್ಟ್ ಬರುತ್ತೆ. ಮೊಂಡು ಸೀಸರ್ ಇದ್ದರೆ ಮೊಂಡು ಸೀಸರ್ಲಿಂದ ಎಷ್ಟಂತ ಕಟ್ ಮಾಡ್ತೀರಾ? ಕತ್ತರಿ ಸೀಸರ್ ಕಟ್ ಮಾಡೋಕ್ಕೂ ಆಗಲ್ಲ. ಪೇಪರ್ ಕಟ್ ಮಾಡಿ ಕಟ್ ಮಾಡಿ ಪೇಪರ್ ಕಟ್ಟಿಂಗಿಗೆ ಬೇರೆ ಸೀಸರ್ ಇಟ್ಕೊಳ್ಳಿ, ಕ್ಲಾತ್ ಕಟ್ಟಿಂಗಿಗೆ ಬೇರೆ ಸೀಸರ್ ಇಟ್ಕೊಳ್ಳಿ. ಇವೆಲ್ಲ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮಗೆ ಕಟ್ಟಿಂಗಲ್ಲಿ ಪ್ರಾಬ್ಲಮ್ಸ್ ಬರಲ್ಲ, ಮತ್ತು ಸ್ಟಿಚಿಂಗಲ್ಲಿನೂ ಪ್ರಾಬ್ಲಮ್ಸ್ ಬರಲ್ಲ. ಸ್ವಲ್ಪ ಮಿಷಿನ್ ಕೂಡ ನೀಟಾಗಿ ಇಟ್ಕೊಳ್ಳಿ, ಮಿಷಿನು ಚೆನ್ನಾಗಿ ಸ್ಟಿಚಸ್ ಬರ್ತಾ ಇದೆಯಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸು, ಚಿಕ್ಕ ಚಿಕ್ಕದು ನಾವೆಲ್ಲನೂ ಕಂಪಲ್ಸರಿ. ಆ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಮೇ ನಾವು ನೋಡಿಲ್ಲ ಅಂದ್ರೆ ದೊಡ್ಡ ದೊಡ್ಡದಾಗ್ಬಿಡುತ್ತೆ. ಸೊ ಅದಕ್ಕೆ ಸೀಸರ್ ಫಸ್ಟ್ ಸೀಸರ್ ಇಟ್ಕೊಳ್ಳಿ ನೀಟಾಗಿ. ಆಮೇಲೆ ಮಾರ್ಕಿಂಗ್ ಚಾಕು ತುಂಬ ಜನ ನೋಡ್ತೀನಿ, ಮಾರ್ಕಿಂಗ್ ಚಾಕು ಏನು ಮಾಡ್ತಾರೆ ಅಂದರೆ ಸ್ಕೂಲಲ್ಲಿ ಬರ್ಸ್ತಾರಲ್ಲ ಚಾಕ್ ಪೀಸು, ಅದನ್ನು ಇಟ್ಕೊಂಡಿರ್ತಾರೆ. ಅದನ್ನು ಇಟ್ಕೊಂಡ್ರೆ ಮ ನೀವು ಹಾಕೋ ಮಾರ್ಕಿಂಗ್ ಒಂದು, ಅದು ಆಗೋ ಮಾರ್ಕಿಂಗ್ ಇನ್ನೊಂದು ಬಂದ್ಬಿಡುತ್ತೆ. ಆ ಥರ ಮಾಡ್ಕೋಬಾರ್ದು. ಮಾರ್ಕಿಂಗ್ ಚಾಕ್ಸ್ ಒಂದು ಬ ಡಬ್ಬನೇ ಸಿಗುತ್ತೆ ಒಂದು, ಅದರಲ್ಲಿ ಹತ್ತು ಪೀಸ್ ಇರ್ತವೆ, ಇಲ್ಲ ಐದು ರೂಪಾಯಿಗೆ ಒಂದು ಪೀಸು ಚಾಕ್ ಮಾರ್ಕ್ ಸಿಗುತ್ತೆ. ಆ ಥರ ತಂದ್ಕೋಬೇಕು. ತಂದ್ಕೊಂಡು ನೀಟಾಗಿ ಟೈಲರಿಂಗ್ ಕಲೀರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಂಥವರೆಗೂ thank you, ನಮಸ್ತೆ.